ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈತ ವಿಪಕ್ಷ ನಾಯಕ. ಸಂಸತ್ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ಪಾಲ್ಗೊಳ್ಳಲಾರದೆ ಯಾವುದೋ 4 ವರ್ಷ ಹಿಂದಿನ ಹಳೆಯ ಕೇಸಿನ ಕುರಿತಾಗಿ ಅವರ ಕುಟುಂಬದವರನ್ನ ಭೇಟಿಯಾಗಲಿಕ್ಕೆ ಹೊರಟು ಹೋಗ್ತಾರೆ ಹಾತ್ರಸ್ಗೆ. ನಿಮಗೆ ಗೊತ್ತು, ಉತ್ತರ ಪ್ರದೇಶದ ಹಾತ್ರಸ್ನಲ್ಲಿ 14 ಸೆಪ್ಟೆಂಬರ್ 2020ಕ್ಕೆ ಒಬ್ಬ ದಲಿತ ಯುವತಿಯ ಮೇಲೆ ಬಹಳ ದೊಡ್ಡದಾದಂಥ ಅನ್ಯಾಯ ಆಗತ್ತೆ, ಅತ್ಯಾಚಾರ ನಡೆಯುತ್ತೆ. 4 ಜನ ಯುವಕರು ಸೇರಿ ಆಕೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ, ಸಾಮೂಹಿಕ ಅತ್ಯಾಚಾರ. ಅದಾದ ಮೇಲೆ ಮುಂದೆ 5 ದಿವಸಕ್ಕೆ, ಅಂದರೆ ಸೆಪ್ಟೆಂಬರ್ 19ಕ್ಕೆ ದಿಲ್ಲಿಯ ಸಫ್ದರ್ಜಂಗ್ ಆಸ್ಪತ್ರೆಯಲ್ಲಿ ಆಕೆ ತನ್ನ ಪ್ರಾಣವನ್ನು ತ್ಯಜಿಸ್ತಾಳೆ. ಅತ್ಯಂತ ಹೇಯವಾದಂಥ ಕೆಲಸ. ಇದರ ಕುರಿತಾಗಿ ಆವಾಗ ಬಹಳ ದೊಡ್ಡ ಮಟ್ಟದ ಹೋರಾಟ ನಡೆಯುತ್ತೆ. ಹೋರಾಟ ನಡೆದಾದ ಮೇಲೆ CBI enquiry ಹಾಕಲಾಗತ್ತೆ, 4 ಜನರನ್ನು ಬಂಧಿಸಲಾಗತ್ತೆ. ಬಂಧಿಸಿ ಆದ ಮೇಲೆ ವಿಚಾರಣೆ ನಡೆದ ಸಂದರ್ಭದಲ್ಲಿ ಆಕೆಯ ತಂದೆ ನೀಡಿದ ಹೇಳಿಕೆಗಳು ವ್ಯತಿರಿಕ್ತವಾಗಿರುವುದರಿಂದ, ವಿರೋಧಾಭಾಸದಿಂದ ಕೂಡಿದ್ದರಿಂದಾಗಿ ಸ್ವತಃ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, CBI ಹತ್ರ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಮಾಧ್ಯಮದವರೆದುರಿಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಲೇಡಿ ಕಾನ್ಸ್ಟೇಬಲ್ ಎದುರಿಗೆ ಇನ್ನೊಂದು ಥರ ಹೇಳಿದ್ದಾರೆ, ಸರಿಯಾದಂಥ ಹೇಳಿಕೆಗಳನ್ನೇ ಕೊಡ್ತಾ ಇಲ್ಲ, ಸಂಪೂರ್ಣವಾಗಿ ಗೊಂದಲಮಯವಾದಂಥ ಹೇಳಿಕೆಗಳು ಅಂತ ಅವತ್ತು ಹೇಳ್ತಾರೆ. ಕೊನೆಗೆ 3 ಜನ ಕೋರ್ಟ್ನಿಂದ ರಿಲೀಸ್ ಆಗ್ತಾರೆ, ಒಬ್ಬ ಜೈಲಲ್ಲಿದ್ದಾನೆ, ಪ್ರಕರಣ ನಡೀತಾ ಇದೆ. ಈ ಘಟನೆಯನ್ನು ಹಾತ್ರಸ್ ಘಟನೆ ಅಂತ ಇವತ್ತಿಗೂ ದೇಶಾದ್ಯಂತ ಪ್ರಚಲಿತವಾದಂಥದ್ದು, ಬಹಳ ಬೇಸರ ಪಟ್ಟುಕೊಳ್ಳುವಂಥ ವಿಚಾರ. 2022ರಲ್ಲಿ ಉತ್ತರ ಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಅವಾಗ ಮುಖ್ಯವಾದಂಥ ವಿಷಯ ಹಾತ್ರಸ್ನಲ್ಲಿ ನಡೆದಂಥ ಈ ಅತ್ಯಾಚಾರ, ದಲಿತ ಯುವತಿಯ ಮೇಲೆ ನಡೆದಂಥ ಅತ್ಯಾಚಾರ. ಇದನ್ನು ಎಲ್ಲ ಪಕ್ಷಗಳು ಅಸ್ತ್ರವನ್ನಾಗಿ ಬಳಸ್ತವೆ. ರಾಹುಲ್ ಗಾಂಧಿ ಪ್ರಿಯಾಂಕಾ ವಾಡ್ರಾ ಅವರು ಕರ್ಕೊಂಡು ಇವರ ಕುಟುಂಬದ ಮನೆಗೆ ಹೋಗಿ, ಆ ಯುವತಿಯ ಮನೆಗೆ ಹೋಗಿ ಕಟ್ಟೆಯ ಮೇಲೆ ಕೂತ್ಕೊಂಡು ಫೋಟೋ ಸೆಷನ್ ಮಾಡಿಸ್ತಾರೆ, ಮಾಧ್ಯಮದವರೆದುರಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಷ್ಟೇ ಅಲ್ಲ, ನಾವು ನಿಮ್ಮ ಟಚ್ನಲ್ಲಿರ್ತೀವಿ, ನಿಮ್ಗೆ ಏನು ಅನ್ಯಾಯ ಆದರೂ ಹೇಳಿ ನಾವು ನಿಮಗೆ ಸಹಾಯ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ ಅಂತೇಳಿ ಅಂತಃಕರಣವನ್ನು ಮಿಡಿತಾರೆ. ಅದಾಗಿ 4 ವರ್ಷ ಆಗಿದೆ. ಈಗ ಇದ್ದಕ್ಕಿದ್ದ ಹಾಗೆ ಮೊನ್ನೆ ತಾನೇ ಓಂ ಪ್ರಕಾಶ್ ಬಿರ್ಲಾ ಅವರೆದುರಿಗೆ ಇನ್ನು ಮುಂದೆ ಸಂಸತ್ ಅಧಿವೇಶನವನ್ನು ಸರಿಯಾಗಿ ನಡೆಸ್ಕೊಂಡು ಹೋಗೋಣ, ನನ್ನ ಮೇಲೆ ಮಾಡಿರುವಂಥ ಆರೋಪಗಳನ್ನೆಲ್ಲ ಎಕ್ಸ್ಪಂಜ್ ಮಾಡಿ ತೆಗೆದುಹಾಕಿ ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ 45 ನಿಮಿಷ ಅಲವತ್ಕೊಂಡಂಥ ರಾಹುಲ್ ಗಾಂಧಿ ನಿನ್ನೆ ಗುರುವಾರ ದಿವಸ ಇದ್ದಕ್ಕಿದ್ದಾಗೆ ಬೆಳಗ್ಗೆ ಎದ್ದವರೇ ಹಾತ್ರಸ್ ಹೊರಟು ಹೋಗ್ಬಿಡ್ತಾರೆ.
ಯಾಕೆ ಹೋಗಿದ್ದಪ್ಪ ಹಾತ್ರಸ್ಗೆ ಅಂತ ಯಾರನ್ನಾದರೂ ಕೇಳಿ, ಆತ ಹೇಳ್ತಾರೆ, ಇಲ್ಲ, ಯಾವ ಯುವತಿಯ ಸಾವಾಯ್ತಲ್ಲ ಸೆಪ್ಟೆಂಬರ್ 19, 2020ಕ್ಕೆ, ಆಕೆ ತಂದೆ ಪತ್ರ ಬರೆದಿದ್ರು, ಅದಕ್ಕೆ ಹೋಗಿದ್ದೆ. ಬರ್ದದ್ದು ಯಾವಾಗ ಪತ್ರ ಬರೆದಿದ್ರು? ನಿನ್ನೆ ಮೊನ್ನೆ ಅಚ್ಚೆ ಮೊನ್ನೆ ಬರೆದದ್ದಲ್ಲ, ಜುಲೈನಲ್ಲಿ ಪತ್ರ ಬರೆದಿದ್ರಂತೆ. ಈಗ ಸಂಸತ್ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಇವರು ಸಂಸತ್ ಅಧಿವೇಶನವನ್ನು ತೊರೆದು ಹಾತ್ರಸ್ಗೆ ಅವರ ಕುಟುಂಬದವರನ್ನು ಭೇಟಿಯಾಗಲಿಕ್ಕೆ ಹೋಗಿದ್ದಾರೆ. ಕುಟುಂಬದವ್ರನ್ನ ಭೇಟಿ ಆದರಂತೆ, ಭೇಟಿ ಆದಮೇಲೆ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣ ಮಾಧ್ಯಮದವರೆಲ್ಲ ಸುತ್ತುವರಿತಾರೆ. ಏನಾದರೂ ಹೇಳಬಹುದು ಇವರು ಅಂತ ನಿರೀಕ್ಷೆ ಇರುತ್ತೆ. ಇವ್ರಿಗಾದಂಥ ಅನ್ಯಾಯ, ಈಗ ಆಗ್ತಾ ಇರುವಂಥ ಅವರ ಹೃದಯ ವಿದ್ರಾವಕ ಸನ್ನಿವೇಶ ಏನಿದೆ, ಅವರ ತಾಪತ್ರಯಗಳೇನಿದಾವೆ ಅದನ್ನೆಲ್ಲ ಹೇಳಬೇಕಾಗಿತ್ತು ರಾಹುಲ್ ಗಾಂಧಿ. ಯಾಕೆಂದ್ರೆ ಅವರ ಧ್ವನಿಯನ್ನು ಕೇಳಲಿಕ್ಕೆ ತಾನೆ ಅವರ ಆಂತರ್ಯದಲ್ಲಿರುವಂಥ ತಾಪತ್ರಯಗಳು ಏನಿದಾವೆ ಅದನ್ನು ಕೇಳಿಕೊಳ್ಳಿಕ್ಕೆ ಹೋಗಿದ್ದಲ್ವಾ. ಹೇಳ್ದೆ ಕೇಳದೆ ಅಲ್ಲಿಂದ ಲಾಪತ ಆಗ್ತಾರೆ ರಾಹುಲ್ ಗಾಂಧಿ. ಯಾವುದೇ ಮಾಧ್ಯಮದವರಿಗೆ ಮಾತಾಡೋದಿಲ್ಲ. ಈ ಕಡೆ ದಿಲ್ಲಿಯಲ್ಲಿ ಸಂಸತ್ತಿನ ಹೊರಗಡೆ ಮತ್ತೆ ಯಥಾ ಪ್ರಕಾರ ಇವರ ಕಾಂಗ್ರೆಸ್ಸಿನ ಸದಸ್ಯರು ಮಾತ್ರ ದೇಶ ಮತ್ ಬಿಕಾವ್ ಅದಾನಿ ಅದಾನಿ ಅಂತ ಮತ್ತೆ ಬೋರ್ಡ್ಗಳನ್ನು ಬರ್ಕೊಂಡು, ಬಿಕಾವ್ ಮತ್ ಭಾರತ್ ಅಂತ ಬೋರ್ಡ್ ಹಾಕ್ಕೊಂಡು, ಒಬ್ಬನ ಕೈಯಲ್ಲಿ ಬಿ, ಮತ್ತೊಬ್ಬನ ಕೈಯಲ್ಲಿ ಕ, ಮತ್ತೊಬ್ಬನ ಕೈಯಲ್ಲಿ ಓ ಅಂತ ಬರೆದಿರುವಂಥ ಪ್ಲೈ ಕಾರ್ಡ್ ಹಿಡ್ಕೊಂಡು, ಅಂದರೆ ವೆಲ್ ಅರೇಂಜ್ಡ್ ಅಂತ ಹೊರಗಡೆ ಗಲಾಟೆ ಮಾಡ್ತಿರ್ತಾರೆ. ಅಲ್ಲಿ ರಾಜ್ಯಸಭೆಯಲ್ಲಿ ಸೋನಿಯಾ ಗಾಂಧಿ ಅವ್ರನ್ನ ಮತ್ತೆ ಘೇರಾವ್ ಮಾಡ್ತಾರೆ. ನಿಮಗೂ ಸೊರೋಸ್ಗೂ ಏನು ಸಂಬಂಧ ಇದೆ ಹೇಳಿ. ಯಾಕೆಂದರೆ ರಾಜೀವ್ ಗಾಂಧಿ ಅವರು ತೀರ್ಕೊಂಡು ಒಂದೇ ಒಂದು ವರ್ಷಕ್ಕೆ ಇದ್ದಕ್ಕಿದ್ದ ಹಾಗೆ ರಾಜೀವ್ ಗಾಂಧಿ ಫೌಂಡೇಶನ್ ಅಂತ ಶುರು ಆಗುತ್ತೆ. ಇರಲಿ, ನೀವು ಸಮಾಜ ಸೇವೆ ಮಾಡಲಿಕ್ಕೋಸ್ಕರ ಅವ್ರ ಹೆಸರಲ್ಲಿ ಒಂದು ಫೌಂಡೇಶನ್ ಮಾಡಿದರೆ ಅಂತ ತಿಳ್ಕೊಳ್ಳೋಣ. ಅದಾದ ಮೇಲೆ ನೀವು ತಕ್ಷಣದಲ್ಲಿ ಜಾರ್ಜ್ ಸೊರೋಸ್ ಫೌಂಡೇಶನ್ನಿಂದ ದುಡ್ಡುಗಳನ್ನು ಪಡಿತೀರಿ. ನೀವು ಜಾರ್ಜ್ ಸೊರೋಸ್ ಓಪನ್ ಸೊಸೈಟಿ ಫೌಂಡೇಶನ್ಗೆ ಸಂಬಂಧಪಟ್ಟಂಥ ಇನ್ನೊಂದು ಸಂಸ್ಥೆಯಲ್ಲಿ ಸಹ ಅಧ್ಯಕ್ಷ ಆಗ್ತೀರಿ. ಸಹ ಅಧ್ಯಕ್ಷೆಯಾಗಿ ಯಾವ ಸಂಸ್ಥೆಯಲ್ಲಿ ಇರ್ತೀರೋ ಆ ಸಂಸ್ಥೆ ಸ್ವತಂತ್ರ ಕಾಶ್ಮೀರದ ಹೋರಾಟ ಮಾಡ್ತೀನಿ ಅಂತ ಓಪನ್ ಆಗಿ ಹೇಳ್ಕೊಂಡಿರತ್ತೆ. ಆ ಸಂಸ್ಥೆ ಜೊತೆ ಗುರುತಿಸ್ಕೋತೀರಿ. ಓಪನ್ ಸೊಸೈಟಿ ಫೌಂಡೇಶನ್ ಬರೋದು, ದುಡ್ಡು ಬರುತ್ತೆ. ಈ ಎಲ್ಲ ಪ್ರಶ್ನೆಗಳನ್ನು ಅಲ್ಲಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ಮತ್ತೆ ಅಲ್ಲಿ ಅರಾಜಕತೆ ಸೃಷ್ಟಿಯಾಗತ್ತೆ, ಕೋಲಾಹಲ ಆಗತ್ತೆ, ರಾಜ್ಯಸಭೆ ನಡೆಯೋದಿಲ್ಲ. ಯಾವ ರಾಹುಲ್ ಗಾಂಧಿ ಅದಾನಿ ಹೆಸರನ್ನು ಇಟ್ಕೊಂಡು ಚಳಿಗಾಲದ ಅಧಿವೇಶನ ನಡಿಲಾರ್ದಾಗಿ ಮಾಡಬೇಕು ಅಂತ ಡೇ ಒನ್ನಲ್ಲಿ ಕುತಂತ್ರವನ್ನು ಮಾಡಿದ್ರು, ಹಿಡನ್ ಅಜೆಂಡಾ ಇಟ್ಕೊಂಡಿದ್ರು. ಅದು ತಿರುಗಮುರುಗಾಗಿ ರಾಹುಲ್ ಗಾಂಧಿ ಈಗ ಸಂಸತ್ತಿನ ಒಳಗಡೆ ಪ್ರವೇಶ ಮಾಡಿದರೆ ಅವರನ್ನು ಉಳಿದ ಎಲ್ಲ ಬಿಜೆಪಿ ಮತ್ತು NDA ಸದಸ್ಯರು ಘೇರಾವ್ ಮಾಡ್ತಾರೆ. ಘೇರಾವ್ ಮಾಡಿ ನಿಶಿಕಾಂತ್ ದುಬೆ ಒಂದಿಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ಕೂತ್ಬಿಟ್ಟಿದ್ದಾರೆ. ಈ ಪ್ರಶ್ನೆಗೆ ಉತ್ತರ ಹೇಳ್ಬೇಕು ರಾಹುಲ್ ಗಾಂಧಿ ಅಂತ. ರಾಹುಲ್ ಗಾಂಧಿ ಒಳಗೆ ಬರಂಗಿಲ್ಲ, ಹೊರಗಡೆ ಬಂದರೆ ಮಾಧ್ಯಮದವ್ರು ಹಿಡ್ಕೋತಾರೆ. ಮಾಧ್ಯಮದವ್ರ ಹತ್ರ ಹೇಳಲಿಕ್ಕೆ ಇವ್ರ ಹತ್ರ ಏನಿಲ್ಲ. ಈಗ ಮಾಡಬಹುದಾದಂಥ ಎಲ್ಲ ಸರ್ಕಸ್ಗಳನ್ನು ಮಾಡಿ ಆಗಿ ಹೋಗಿದೆ. ಮರ್ಕೋತಿ ಆಟ ಆಡಿಸಾಗಿದೆ, ಬೀದಿ ನಾಟಕ ಮಾಡಿ ಆಗಿದೆ, ಟೇಪ್ ರೆಕಾರ್ಡ್ ಹಿಡ್ಕೊಂಬಂದು ರಿಪೋರ್ಟರ್ ಪೋಸನ್ನು ಕೊಟ್ಟಾಗಿದೆ.
ಟಿ ಶರ್ಟ್ ಹಾಕ್ಕೊಂಡಾಗಿದೆ, ಎಲ್ಲ ಮುಗಿದು ಹೋಗಿದೆ. ಏನು ಮಾಡ್ಬೇಕು ಹಂಗಾದ್ರೆ? ಅಲ್ಲಿಂದ ಪಲಾಯನ ಮಾಡಬೇಕು. ಪಲಾಯನ ಎಲ್ಲಿ ಮಾಡಬೇಕು? ಯಾವುದಾದ್ರೂ ಒಂದು ವಿಷಯವನ್ನು ಇಟ್ಕೊಂಡು ಮಾಡಬೇಕು. ನೋಡಿ, ವಯನಾಡಿನಲ್ಲಿ ಅಷ್ಟೆಲ್ಲ ಸಂತ್ರಸ್ತರು ಒದ್ದಾಡಿದರು ಮಳೆಗಾಲದ ಸಂದರ್ಭದಲ್ಲಿ ಕಳೆದ ಸಾರಿ. ರಾಹುಲ್ ಗಾಂಧಿ ತಲೆನೇ ಕೆಡಿಸ್ಕೊಳ್ಳಿಲ್ಲ, ಸ್ವತಃ ಸಂಸತ್ ಸದಸ್ಯ. ಹೋಗ್ಲಿ, ಇತ್ತೀಚೆಗೆ ರಾಯಬರೇಲಿಯಲ್ಲಿ ಗೆದ್ದಿದ್ದಾರಪ್ಪ, ಏನು ಒಳ್ಳೆ ಲೀಡಲ್ಲಿ ಗೆದ್ದಿದ್ದಾರೆ. ಗೆದ್ದ ಸಂದರ್ಭದಲ್ಲಿ ತನ್ನ ಕಾನ್ಸ್ಟಿಟ್ಯೂಯೆನ್ಸಿಗೆ ಯಾವತ್ತಾದರೂ ಹೋಗಬೇಕಾಗಿತ್ತು. 6 ತಿಂಗಳಲ್ಲಿ 4 ಗಂಟೆ ಅವರು ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗಿರೋದು ರಾಯಬರೇಲಿಗೆ. ಒಬ್ಬ ಸುಲ್ತಾನ್ಪುರ್ನಲ್ಲಿ ಅಲವತ್ತು ಗೊತ್ತಾನೆ, ನಾನು ಒಂದೇ ಒಂದು ಸಲ ನಮ್ಮ ಸಂಸತ್ ಸದಸ್ಯರನ್ನ ಭೇಟಿ ಆಗ್ಬೇಕು ಅಂತ ಮಾಡ್ತಾ ಇದ್ದೀನಿ, ಒಂದೇ ಒಂದು ಸಲ ಸಿಗ್ತಾ ಇಲ್ಲ ಅವರು, ಇನ್ನಿಲ್ಲದಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ತನ್ನ ಸ್ವಂತ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗ್ಲಿಕ್ಕಾಗಲ್ಲ, ತನ್ನ ಮಾಜಿ ಕಾನ್ಸ್ಟಿಟ್ಯೂಯೆನ್ಸಿ ಹಳೆ ಕಾನ್ಸ್ಟಿಟ್ಯೂಯೆನ್ಸಿಲಿರೋ ಸಮಸ್ಯೆಯನ್ನು ಯಾವತ್ತೂ ಬಗೆಹರಿಸಲೇ ಇಲ್ಲ. ಒಟ್ಟು ಇಲ್ಲಿಯವರೆಗೂ ಎಷ್ಟು ಗಂಟೆಗಳಿದ್ದಾರೆ ಅಂತ ನೀವು RTIನಲ್ಲಿ ತೆಗ್ಸಿದ್ರೆ ಇವ್ರ ಹಣೆ ಬರ ಗೊತ್ತಾಗತ್ತೆ. ಆದರೆ ಹಾತ್ರಸ್ ಇವ್ರಿಗೆ ನೆನಪಾಗ್ಬಿಡತ್ತೆ. ಯಾಕೆ? ಅಲ್ಲಿ ದಲಿತ ಯುವತಿ ಅನ್ನುವಂಥ ಕಾರಣಕ್ಕೋಸ್ಕರ. ಇದನ್ನು ಮತ್ತೆ ನಾನು ಜಾತಿಯ ಕಾರ್ಡನ್ನು ಆಡಲಿಕ್ಕೆ ಸಾಧ್ಯ ಆಗತ್ತಾ, ಮತ್ತೆ ಜಾತಿಯ ಮೂಲಕ ಹೊಡಿಲಿಕ್ಕಾಗತ್ತಾ ಅಂತ ಲೆಕ್ಕಾಚಾರ ಹಾಕ್ಕೊಂಡು ಇವ್ರಿಗೆ ಯಾರು ತಲೆ ಮೇಲೆ ಮೆಣಸರಿತಾ ಇದ್ದಾರೆ ಅಂತ ನಾನು ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಏಕೆಂದರೆ ಈಗಾಗಲೇ ಮೆಣಸರಿತಾ ಇರುವಂಥ ಇಬ್ಬರು ಯಾರಿದ್ದಾರೆ, ಒಬ್ಬ ಕರಟಕ, ಒಬ್ಬ ದಮನಕ. ಅವರಿಬ್ಬರು ಈಗ ವಾಶೌಟ್ ಆಗಿಬಿಟ್ಟಿದ್ದಾರೆ. ಈ ಕಡೆ KC Venugopal ರಾಜೀನಾಮೆ ಕೊಡ್ತೀನಿ ಅಂತ ಓಡಾಡ್ತಾ ಇದ್ದಾರೆ, ಅವ್ರು ರಾಜೀನಾಮೆಯನ್ನು ಸ್ವೀಕಾರ ಮಾಡಲಿಲ್ಲ. ಆದ್ರೆ ಈಗ ಅವ್ರ ನೈತಿಕವಾದ ಸ್ಥೈರ್ಯವನ್ನು ಉಳಿಸ್ಕೊಂಡಿಲ್ಲ. ಇನ್ನು ಜೈರಾಮ್ ರಮೇಶ್ ಮಾಡೋ ಟ್ವೀಟ್ಗೆ ಏನು 5 ಪೈಸೆ ಕಾಸಿನ ಬೆಲೆ ಇರಲಾರ್ದ ಸ್ಥಿತಿಗೆ ಅವರು ಹೊರಟೋಗಿದ್ದಾರೆ. ಏಕೆಂದ್ರೆ ಇವ್ರು ಎಲ್ಲೆಲ್ಲಿ ಓಡಾಡ್ತಾರೋ ಇವ್ರದ್ದೆಲ್ಲ ಐರನ್ ಲೆಗ್ಗು, ಎಲ್ಲಿ ಕಾಲು ಇಡ್ತಾರೆ ಅಲ್ಲಿ ಫೇಲ್ಯೂರ್. ಇವ್ರು ಏನೇನು ಐಡಿಯಾ ಕೊಟ್ಟರೆ ಎಲ್ಲವೂ ಫೇಲ್ಯೂರು. ಹೀಗಿರುವಾಗ ಬೇರೆ ಯಾರು ಇವ್ರಿಗೆ ತಲೆ ಮೇಲೆ ಮೆಣಸರಿತಾ ಇದ್ದಾರೆ ರಾಹುಲ್ ಗಾಂಧಿಗೆ ಅಂತ ಅರ್ಥ ಆಗ್ತಾ ಇಲ್ಲ. ಒಂದು ಹೋರಾಟ ಮಾಡುವಂಥವ್ರು, ಪ್ರತಿಭಟನೆ ಮಾಡುವಂಥವ್ರು ನಾಯಕನನ್ನಿಟ್ಟುಕೊಂಡು ಪ್ರತಿಭಟನೆ ಮಾಡಬೇಕು. ನಾಯಕನೇ ಹಾತ್ರಸ್ ಹೊರಟು ಹೋಗ್ಬಿಟ್ಟಿದ್ದಾರೆ, ಉಳಿದ ಸದಸ್ಯರೆಲ್ಲ ಕೂತ್ಕೊಂಡು ಇಲ್ಲಿ ಭಾರತ್ಕೋ ಮತ್ ಬಿಕಾನ ಅಂತೇಳಿ ಇವ್ರು ಗಲಾಟೆ ಮಾಡಿದರೆ ಯಾರು ಕೇಳ್ತಾರೆ? ಈ ಮಧ್ಯೆ ರಾಹುಲ್ ಗಾಂಧಿ ಅವ್ರದ್ದು ಇಂಡಿಯಾ ಅಲಯನ್ಸ್ನಲ್ಲಿ ನಾಯಕತ್ವದ ವಿರುದ್ಧವಾಗಿ ಸ್ವತಃ ಮಮತಾ ಬೇಗಂ ಅವರು ಅವರ ವಿರುದ್ಧ ರೆಬೆಲ್ ಆಗಿ ನಿಂತಿದ್ದಾರೆ. ಉಳಿದ ಎಲ್ಲ ಪಕ್ಷಗಳು ಮಮತಾ ಬೇಗಂಗೆ ನಮ್ಮ ಬೆಂಬಲ ಇದೆ ಅನ್ನೋದು ಬಹಿರಂಗವಾಗಿ ಘೋಷಿಸಿದ್ದಾರೆ. ಮಮತಾ ಬೇಗಂ ಅವರೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಈಗ ರಾಹುಲ್ ಗಾಂಧಿಗೆ ಇಂಡಿಯಾ ಅಲಯನ್ಸ್ನಲ್ಲಿಯೂ ಜಾಗ ಇಲ್ಲ, ಲೋಕಸಭೆಗೆ ಬಂದರೆ ಇವ್ರನ್ನ ಹಣಿಲಿಕ್ಕೆ ಕಾಯ್ಕೊಂಡು ಕೂತಿದ್ದಾರೆ. ಇವ್ರದ್ದೊಂದು ಬೇಡಿಕೆಯನ್ನು ಇಟ್ಟರಂತೆ ಓಂ ಬಿರ್ಲಾ ಅವರಿದ್ರೆ, ಏನಂತ, ನಾವು ಸಂವಿಧಾನದ ಕುರಿತು ನಾವು ಚರ್ಚೆಯನ್ನು ಮಾಡಬೇಕು, ಅದಕ್ಕೆ ಅನುಮತಿಯನ್ನು ಕೊಡಿ. ನೀವು ಬಂದು ಕೇಳೋಕ್ಕಿಂತ ಮುಂಚೆನೆ 13, 14ಕ್ಕೆ ಲೋಕಸಭೆಯಲ್ಲಿ, 15, 16ಕ್ಕೆ ರಾಜ್ಯಸಭೆಯಲ್ಲಿ ಸಂವಿಧಾನದ ಕುರಿತು ಚರ್ಚೆ ಅಂತ ಈಗಾಗಲೇ ತೀರ್ಮಾನ ಆಗಿ ಹೋಗಿದೆ. ಅದನ್ನು ಎಲ್ಲ ವಿಪಕ್ಷದವರ ಸಭೆಯನ್ನು ಕರೆದು ಓಂ ಬಿರ್ಲಾ ಅವರು ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ. ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಲ್ಲಿ ಬಂದ್ಬಿಟ್ಟಿದೆ ಅದು. ರಾಹುಲ್ ಗಾಂಧಿ ಹೋಗಿರೋದ್ರಿಂದ ಸಂವಿಧಾನದ ಚರ್ಚೆ ಏನು ಶುರು ಆಗ್ತಾ ಇಲ್ಲ. ಆಮೇಲೆ ಸಂವಿಧಾನದ ಕುರಿತಾದಂಥ ಚರ್ಚೆಯನ್ನು ಇದೇನು ಮೊದಲೇ ಬಾರಿ ಮಾಡ್ತಾ ಇಲ್ಲ.
ಯಾವಾಗ ಯಾವಾಗ ಅಂಬೇಡ್ಕರ್ ಅವರ ಜಯಂತಿ ಬರುತ್ತೋ, ಮತ್ತೆ ಯಾವುದೋ ಕಾರ್ಯಕ್ರಮ ಬರುತ್ತೋ, ರಿಪಬ್ಲಿಕ್ ಡೇ ಬರುತ್ತೋ, ಆ ಸಂದರ್ಭದಲ್ಲಿ ಸಂವಿಧಾನದ ಕುರಿತೇ ಚರ್ಚೆ ಆಗೋದು. ಯಾವ ಡಾಕ್ಟರ್ BR Ambedkar ಅವ್ರನ್ನ ಹೀನಾಯವಾಗಿ ಇವರು ರಾಜಕೀಯ ಮಾಡಿ ಸೋಲಿಸಿದ್ರು, ಯಾವ ಅಂಬೇಡ್ಕರ್ ಅವರು ಬೆಳಗ್ಗೆ ಎದ್ರೆ ಕಾಂಗ್ರೆಸ್ಸನ್ನು ಯಾವ ಕಾರಣಕ್ಕೂ ನಂಬೇಡಿ ಅಂತ ಹೇಳಿದ್ರು, ಅಂಥ ಸಂವಿಧಾನದ ಬಗ್ಗೆ ಇವರು ಇವತ್ತು ಅದರ ಬಗ್ಗೆ ಹಿರಿಮೆಯ ಬಗ್ಗೆ ಮಾತಾಡ್ತಾರೆ, ಅದರ ಘನತೆಯ ಬಗ್ಗೆ ಮಾತಾಡ್ತಾರೆ, ಅದನ್ನು ಉಳಿಸ್ಬೇಕು ಅಂತ ಮಾತಾಡ್ತಾ ಇದ್ದಾರೆ. ನಾಳೆ ಬರ್ತಾರೆ, ಬಂದ ಮೇಲೆ ಶುರುವಾಗತ್ತೆ ಸಂವಿಧಾನದ ಕುರಿತಾದಂಥ ಚರ್ಚೆ. ಸಂವಿಧಾನದ ಕುರಿತಾದಂಥ ಚರ್ಚೆ ಬಂದ ಸಂದರ್ಭದಲ್ಲಿ ಸಂವಿಧಾನವನ್ನು ಗಾಳಿಗೆ ತೂರಿದಂಥ ತುರ್ತು ಪರಿಸ್ಥಿತಿಯ ಬಗ್ಗೆ ಚರ್ಚೆ ಆಗಲೇಬೇಕು. ಸಂವಿಧಾನದ ಕುರಿತು ಚರ್ಚೆ ಬಂದಂಥ ಸಂದರ್ಭದಲ್ಲಿ ಅದರ ಪ್ರಿಯಾಂಬಲ್ನಲ್ಲಿ ಸೆಕ್ಯುಲರ್ ಅನ್ನುವಂಥ ಶಬ್ದವನ್ನು ಕದ್ದು ಮುಚ್ಚಿ ಸೇರಿಸಿದ್ದು ಇಂದಿರಾ ಗಾಂಧಿದು, ಅದು ಚರ್ಚೆ ಆಗಲೇಬೇಕು. ಅದಲ್ಲದೆ ಜವಾಹರ್ಲಾಲ್ ನೆಹರು ಅವರು ಇದ್ದಕ್ಕಿದ್ದ ಹಾಗೆ ಮೊದಲನೇ ಅಮೆಂಡ್ಮೆಂಟನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿರುದ್ಧ ಮಾಡಿದ್ದದ್ದು, ಅದನ್ನು ಚರ್ಚೆ ಆಗಲೇಬೇಕು. ಇದೆಲ್ಲ ಆದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದಕ್ಕೆ ಉತ್ತರವನ್ನು ಹೇಗೆ ಕೊಡ್ತಾರೆ, ಇದರ ಕುರಿತಾಗಿ ಚರ್ಚೆಯಲ್ಲಿ ಹೇಗೆ ಪಾಲ್ಗೊಳ್ತಾರೆ? ಅದಾದಮೇಲೆ 14ನೇ ತಾರೀಕು ನರೇಂದ್ರ ಮೋದಿ ಅವರು ಇದರ ಕುರಿತಾಗಿ ಲೋಕಸಭೆಯಲ್ಲಿ ಉತ್ತರವನ್ನು ಬೇರೆ ಕೊಡ್ತಾರೆ. ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ರಾಹುಲ್ ಗಾಂಧಿಗಿದೆಯಾ? ಅದು ನಮ್ಮ ಪ್ರಶ್ನೆ. ನೋಡೋಣ ಏನಾಗುತ್ತೆ, ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.